ನಾನು Sara Fatima, D C P South East. ಮೊದಲನೇದಾಗಿ ಎಲ್ಲ ಸಾರ್ವಜನಿಕರಿಗೆ ಹೊಸ ವರ್ಷದ ಶುಭಾಶಯಗಳು. ಕೋರಮಂಗಲ ವ್ಯಾಪ್ತಿಯಲ್ಲಿ ನಾವು ವಿಮೆನ್ ಸೇಫ್ಟಿ ಶೆಲ್ಟರ್ಸ್ ಮಾಡಿದ್ದೀವಿ. ಅಲ್ಲಿ ಯುವತಿಯರು ಯಾರಿಗೆ ಹೆಲ್ಪ್ ಬೇಕಾಗತ್ತೆ ನಮ್ಮ ಪೊಲೀಸ್ ಅವ್ರಿಗೆ ನಿಯೋಜಿಸಿದ್ದೀವಿ. They can take the help. Small time ಒಂದು ಕಂಟ್ರೋಲ್ ರೂಮ್ ಎಸ್ಟಾಬ್ಲಿಷ್ ಮಾಡಿ ಫುಲ್ ಟ್ವೆಂಟಿ ಫೋರ್ ಅವರ್ಸ್ ಏನು ಆ್ಯಕ್ಟಿವಿಟೀಸ್ ನಡೀತಾ ಇದೆ ಬಗ್ಗೆ ಮಾನಿಟರ್ ಮಾಡೋದಕ್ಕೆ ನಮ್ಮ ಡ್ರೋನ್ ಕ್ಯಾಮ್ರಾಗಳು ಮತ್ತು ಸರ್ವೆಲೆನ್ಸ್ ಕ್ಯಾಮ್ರಾಗಳ ಮುಖಾಂತರ ಮಿನಿ ಕಂಟ್ರೋಲ್ ರೂಮ್ ಕೋರ್ಮಂಗ್ಲದಲ್ಲೇ ಎಸ್ಟಾಬ್ಲಿಷ್ ಮಾಡಿ ಟೆಂಪರರಿ ಮೂರು ಕಡೆ ನಾವು ಹಾಸ್ಪಿಟಲ್ಸ್ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಸೆಂಟ್ ಜಾನ್ಸ್ ಹಾಸ್ಪಿಟಲ್ದಲ್ಲೂ ಸಹ ಬೆಡ್ಗಳು ರಿಸರ್ವ್ ಮಾಡಿದ್ದೀನಿ. ಯಾರಿಗಾದ್ರೂ ಎಕ್ಸ್ಟ್ರೀಮ್ ಹೆಲ್ತ್ ಕಂಡೀಷನ್ದಲ್ಲಿ ಅವಶ್ಯಕತೆ ಬಿದ್ದಾಗ ಅವ್ರಿಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ. ಮೆಟ್ರೋ ಲೈನ್, ಯೆಲ್ಲೋ ಲೈನ್ ಏನು ಸ್ಟಾರ್ಟ್ ಆಗಿದೆ, ರಾತ್ರಿ ತ್ರೀ ಓ ಕ್ಲಾಕ್ವರೆಗೆ ಮೆಟ್ರೋ ಲೈನ್ ಎಕ್ಸ್ಟೆಂಡ್ ಆಗಿರುತ್ತೆ. ಆ ಮೆಟ್ರೋ ಫೆಸಿಲಿಟೀಸ್ ಪಡ್ಕೊಂಡು ಸಿಲ್ಕ್ ಬೋರ್ಡ್ ಇಲ್ಲ ಜಯದೇವದಿಂದ ಕೋರ್ಮಂಗ್ಲಕ್ಕೆ ಬರೋದನ್ನ ಯೂಸ್ ಮಾಡ್ಕೊಳ್ಬಹುದು. ಅದರ ಜೊತೆಯಲ್ಲಿ ನಮ್ಮ B M T C buses, T T ಇದೆ, ಟ್ಯಾಕ್ಸೀಸ್, ಓಲಾ, ಊಬರ್, ಹಾಗೇನೆ ನಮ್ಮ ಯಾತ್ರಿ ಲೇಡಿ ಡ್ರೈವರ್ಸ್ನನ್ನು ನಾವು ರೋಪ್ ಇನ್ ಮಾಡಿದ್ದೀವಿ ಫಾರ್ ಟ್ಯಾಕ್ಸಿ ಡ್ರೈವರ್ಸ್ ಜೊತೆಯಲ್ಲಿ ಅವರು ಅದು ಅನುಕೂಲತೆ ಪಡ್ಕೊಳ್ಬಹುದು. ಇದ್ರ ಜೊತೆಯಲ್ಲಿ ಸ್ಪೆಸಿಫಿಕ್ ಆಗಿಲಿ for in view of the women safety ನಮ್ಮ ಮಹಿಳಾ ತಂಡಗಳು ಸಾಕಷ್ಟು ಸಂಖ್ಯೆಯಲ್ಲಿ ಕ್ಯೂ ಆರ್ ಟಿ ಟಿ ಮತ್ತು ರಾಣಿ ಚೆನ್ನಮ್ಮ ಪಡೆ ಅಂದ್ಕೊಂಡು ಮಾಡ್ಕೊಂಡಿದ್ದೀವಿ. ಯಾರಾದರೂ ಮಿಸ್ಚೀಫ್ ಮುಂಗರ್ಸ್ ಇದ್ದರೆ, ಯಾರಿಗಿಂದ ಸಮಸ್ಯೆ ಇದ್ದಾಗ immediately they can go to the police for any safety. Fire brigade main ರೋಡ್ಸಲ್ಲಿ ನಾವು ಸ್ಟಾಪ್ ಮಾಡಿಸ್ಕೊಂಡಿದ್ದೀವಿ. ಇದ್ರ ಜೊತೆಯಲ್ಲಿ ಎಲ್ಲ ಕಡೆಯಲ್ಲಿ ವೆಹಿಕಲ್ ಚೆಕ್ ಪಾಯಿಂಟಲ್ಲಿ ಲಾ ಆ್ಯಂಡ್ ಆರ್ಡರ್ ಮತ್ತು ಟ್ರಾಫಿಕ್ ಅವ್ರು ಸೇರಿಸಿ ಡ್ರಂಕ್ ಆ್ಯಂಡ್ ಡ್ರೈವ್ ಸ್ಟಾರ್ಟ್ ಮಾಡಿದ್ದೀವಿ. ಯಾರು ಕುಡಿದ ಮತ್ತಿನಲ್ಲಿ ಗಾಡಿಗಳನ್ನು ಓಡಿಸಬಾರ್ದು ಅಂದ್ಕೊಂಡು ವಿನಂತಿಸುತ್ತೇವೆ. ಜವಾಬ್ದಾರಿಯಿಂದ ಎಲ್ಲರೂ ಹೊಸ ವರ್ಷ ಆಚರಿಸೋಣ.